ನಿಂತ್ಕೊಂಡು ನೀರು ಕುಡಿಯುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಜೀರ್ಣಕ್ರಿಯೆ ಸಮಸ್ಯೆ, ಕಿಡ್ನಿ ಸ್ಟೋನ್, ಸಂಧಿವಾತ, ರಕ್ತದೊತ್ತಡ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ನೀರು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕು. ಹಾಗಂತ ಹೇಗೆಂದ್ರೆ ಹಾಗೆ ನೀರು ಕುಡಿಯಬಾರದು. ಇದಕ್ಕೂ ಒಂದು ಸೂಕ್ತ ವಿಧಾನವಿದೆ ಎಂಬುದು ನೆನಪಿರಲಿ. ನೀರು ಕುಡಿಯುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನ ಖಂಡಿತವಾಗಿ ತೆಗೆದುಕೊಳ್ಳಬೇಕು. ನಿಮಗೆ ಅನಿಸಬಹುದು, ನೀರು ಕುಡಿಯುವ ವಿಚಾರದಲ್ಲಿ ಯಾರಾದರೂ ತಪ್ಪು ಮಾಡ್ತಾರಾ ಅಂತ. ಹೌದು, ಕೆಲವರು ಮಾಡ್ತಾರೆ. ಅದು ಹೇಗೆಂದ್ರೆ, ನಿಂತುಕೊಂಡು ನೀರು ಕುಡಿಯುವ ಅಭ್ಯಾಸ ಕೆಲವರಲ್ಲಿದೆ. ಈ ರೀತಿ ನೀರು ಕುಡಿಯುವುದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ನಿಂತಿರುವಾಗ ಅಥವಾ ನಡೆಯುವಾಗ ನೀರು ಕುಡಿಯುವುದು ಒಳ್ಳೆಯದಲ್ಲ. ಈ ರೀತಿ ನೀರು ಕುಡಿಯುವುದರಿಂದ ಹೊಟ್ಟೆ ಉಬ್ಬರದಂತಹ ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ಮೂತ್ರಪಿಂಡದ ಕಲ್ಲುಗಳು ಅಥವಾ ಮೂತ್ರಪಿಂಡದ ತೊಂದರೆಯಾಗುವ ಸಾಧ್ಯತೆ ಇದೆ. ಮೂಳೆಗಳ ಆರೋಗ್ಯಕ್ಕೂ ಹಾನಿಯಾಗುತ್ತದೆ. ಸಂಧಿವಾತದಂತಹ ಸಮಸ್ಯೆಗಳು ಬರಬಹುದು. ನಿಂತಿರುವಾಗ ಅಥವಾ ನಡೆಯುವಾಗ ನೀರು ಕುಡಿಯುವುದು ಹೃದಯದ ಆರೋಗ್ಯವನ್ನ ಹಾನಿಗೊಳಿಸುತ್ತದೆ. ನರಗಳ ಮೇಲೂ ಪರಿಣಾಮ ಬೀರುತ್ತದೆ ಮತ್ತು ಅಧಿಕ ರಕ್ತದೊತ್ತಡದಂತಹ ಸಮಸ್ಯೆಗಳು ಸಹ ಬರಬಹುದು. ಆದ್ದರಿಂದ ಕುಳಿತುಕೊಂಡು ನೀರು ಕುಡಿಯುವುದು ಆರೋಗ್ಯಕ್ಕೆ ಉತ್ತಮ ಎಂದು ತಜ್ಞರ ಸಲಹೆಯಾಗಿದೆ. ದಿನಕ್ಕೆ ಮೂರರಿಂದ ನಾಲ್ಕು ಲೀಟರ್ ನೀರನ್ನ ತಪ್ಪದೆ ಕುಡಿಯಿರಿ. ಅತಿ ಮುಖ್ಯವಾಗಿ ನೀರನ್ನ ಯಾವಾಗಲೂ ಗುಟುಕು ಗುಟುಕಾಗಿ ಕುಡಿಯಿರಿ. ಅದನ್ನ ಬಿಟ್ಟು ಘಟಘಟನೆ ಕುಡಿಯಬೇಡಿ. ಇದರಿಂದಲೂ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ. ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಏನಾಗುತ್ತದೆ? ಆಪ್ಷನ್ಸ್: ಅಶುಭ, ಶುಭ, ಮಾನಹಾನಿ, ಪ್ರಾಣಹಾನಿ. ಸರಿಯಾದ ಉತ್ತರ ಶುಭ. ವೀಕ್ಷಕರೇ, ಅನೇಕ ಜನರು ತಮ್ಮ ಕನಸಿನಲ್ಲಿ ಹಾವುಗಳನ್ನ ನೋಡ್ತಾರೆ. ಕನಸಿನಲ್ಲಿ ಹಾವು ಅಥವಾ ಹಾವಿನ ಕನಸು ಬಿದ್ದರೆ ಅದು ನಮಗೆ ಭವಿಷ್ಯದ ಬಗ್ಗೆ ಶುಭ ಅಶುಭ ಎರಡೂ ಸೂಚನೆಗಳನ್ನ ನೀಡುತ್ತದೆ. ಅಂದ್ರೆ ಸತ್ತ ಹಾವು ಕಾಣಿಸಿಕೊಂಡರೆ ಅದು ಅಶುಭ. ಹಾಗೆ ಕನಸಿನಲ್ಲಿ ಬಿಳಿ ಅಥವಾ ಚಿನ್ನದ ಅಥವಾ ಪ್ರಕಾಶಮಾನವಾದ ಹಾವು ಕಾಣಿಸಿಕೊಂಡರೆ ಅದು ಅದೃಷ್ಟ ತೆರೆಯುವ ಸಂಕೇತವಾಗಿದೆ. ಇದು ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ಸೂಚಿಸುತ್ತದೆ. ವಿಪರೀತ ಕೂದಲು ಉದುರುತ್ತಿದ್ದರೆ ಇದನ್ನು ಸೇವಿಸಿ. ಆಪ್ಷನ್ಸ್: ಬೆಟ್ಟದ ನೆಲ್ಲಿಕಾಯಿ, ಬಾಳೆಹಣ್ಣು, ಪಾಲಕ್, ಫಿಶ್ ಆಯಿಲ್ ಕ್ಯಾಪ್ಸೂಲ್.
ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ನಿಮ್ಮ ಅಂಗೈನಲ್ಲಿ ವಿ ಚಿಹ್ನೆ ಇದ್ರೆ ಏನು ಅರ್ಥ ಗೊತ್ತಾ? ಆಪ್ಷನ್ಸ್: ಖ್ಯಾತಿ, ವಿಜಯ, ಅದೃಷ್ಟವಂತರು, ಆರ್ಥಿಕ ಸುಸ್ಥಿತಿ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾದರೂ ಜ್ಯೋತಿಷ್ಯದ ಮೊರೆ ಹೋಗ್ತಾರೆ. ಜ್ಯೋತಿಷ್ಯದಲ್ಲಿ ಅನೇಕ ಬಗೆಗಳಿರುವುದು ಎಲ್ಲರಿಗೂ ತಿಳಿದಿದೆ. ಅವುಗಳಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಹಸ್ತಸಾಮುದ್ರಿಕ ಶಾಸ್ತ್ರವೂ ಕೂಡ ಒಂದು. ಕೆಲ ಜ್ಯೋತಿಷಿಗಳು ಕೈಯಲ್ಲಿರುವ ರೇಖೆಗಳನ್ನ ನೋಡಿಯೇ ಜಾತಕವನ್ನ ಹೇಳ್ತಾರೆ. ನಮ್ಮ ಕೈಗಳಲ್ಲಿ ಹಲವು ಗೆರೆಗಳು ಅಥವಾ ಗೀರುಗಳಿವೆ. ಆ ಗೆರೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೆಲವರಿಗೆ ಅಂಗೈ ಮಧ್ಯದಲ್ಲಿ ಇಂಗ್ಲಿಷ್ ಅಕ್ಷರ ವಿ ಚಿಹ್ನೆ ಕಾಣಿಸುತ್ತದೆ. ನಿಮ್ಮ ಕೈಯಲ್ಲೂ ವಿ ಚಿಹ್ನೆ ಇರಬಹುದು, ಒಮ್ಮೆ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಅಂಗೈಯಲ್ಲಿರುವ ವಿ ಚಿಹ್ನೆಯು ಅದೃಷ್ಟ, ಖ್ಯಾತಿ ಮತ್ತು ಸಮೃದ್ಧಿಯನ್ನ ಸೂಚಿಸುತ್ತದೆ. ಅಲ್ಲದೆ ವ್ಯಕ್ತಿಯು ತನ್ನ ಜೀವನದಲ್ಲಿ ಪೂರ್ಣಗೊಳಿಸದ ಕಾರ್ಯ ಅಥವಾ ಕರ್ತವ್ಯವನ್ನು ಹೊಂದಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಅಂಗೈಯಲ್ಲಿ ವಿ ಚಿಹ್ನೆಯನ್ನು ಹೊಂದಿರುವ ಜನರು ನಂಬಲು ಅರ್ಹರು ಎಂದು ಹೇಳಲಾಗುತ್ತದೆ. ವಿ ಚಿಹ್ನೆ ಹೊಂದಿರುವ ಜನರು ಒಳ್ಳೆಯ ಸಮಯ ಮತ್ತು ಕೆಟ್ಟ ಸಮಯದಲ್ಲಿ ಅವರನ್ನು ಬೆಂಬಲಿಸುವ ಉತ್ತಮ ಸ್ನೇಹಿತರನ್ನು ಹೊಂದಿದ್ದಾರೆಂದು ಹೇಳಲಾಗುತ್ತದೆ. ವಿ ಅಂದರೆ ವಿಜಯದ ಸಂಕೇತವಾಗಿದ್ದು ಸಮಾಜದಲ್ಲಿ ಖ್ಯಾತಿ ಮತ್ತು ಉನ್ನತ ಸ್ಥಾನವನ್ನು ಆನಂದಿಸುತ್ತಾರಂತೆ. ಅಂಗೈಯಲ್ಲಿ ವಿ ಚಿಹ್ನೆಯನ್ನು ಹೊಂದಿರುವ ಜನರು ಬಾಲ್ಯದಲ್ಲೇ ಕಷ್ಟಕರ ಅನುಭವಗಳನ್ನು ಎದುರಿಸುತ್ತಾರೆ. ಆದರೆ ಅವರ ಸುವರ್ಣಯುಗವು ಮೂವತ್ತೈದು ವರ್ಷಗಳ ನಂತರ ಪ್ರಾರಂಭವಾಗುತ್ತದೆಯಂತೆ. ತಿಮಿಂಗಿಲ ದಿನಕ್ಕೆ ಎಷ್ಟು ಕೆಜಿ ಆಹಾರ ತಿನ್ನುತ್ತದೆ? ಆಪ್ಷನ್ಸ್: ಮೂರು ಟನ್, ನಾಲ್ಕು ಟನ್, ಐದು ಟನ್, ಎರಡು ಟನ್. ಸರಿಯಾದ ಉತ್ತರ ಮೂರು ಟನ್. ಸತ್ತವರು ಕನಸಿನಲ್ಲಿ ಬಂದರೆ ಏನು ಅರ್ಥ? ಆಪ್ಷನ್ಸ್: ಪೂಜೆ ಮಾಡಿಸಿಕೊಳ್ಳಲು, ಶುಭ ಸೂಚನೆ, ಕಷ್ಟಗಳು ಬರಬಹುದು, ಮರಣದ ಸಂಕೇತ. ಸರಿಯಾದ ಉತ್ತರ ಪೂಜೆ ಮಾಡಿಸಿಕೊಳ್ಳಲು ಮತ್ತು ಶುಭ ಸೂಚನೆ. ಮಹಿಳೆಯರು ಈ ವಸ್ತುವನ್ನ ದಾನ ಮಾಡಿದರೆ ಪತಿಗೆ ದೀರ್ಘ ಆಯಸ್ಸು ಲಭಿಸುತ್ತದೆ. ಆಪ್ಷನ್ಸ್: ಅಕ್ಕಿ, ಉಪ್ಪು, ಕೆಂಪು ಮೆಣಸಿನಕಾಯಿ, ಹಾಲು.
ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಗರುಡ ಪುರಾಣದಲ್ಲಿ ಮತ್ತು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ವಿವಾಹಿತ ಮಹಿಳೆ ಯಾವೆಲ್ಲ ವಸ್ತುಗಳನ್ನ ದಾನ ಮಾಡುವುದರಿಂದ ಆಕೆಯ ಪತಿ ದೀರ್ಘಾಯುಷ್ಯವನ್ನು, ಅದೃಷ್ಟವನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗಿದೆ. ಒಂದು ಕೆಂಪು ಮೆಣಸಿನಕಾಯಿಯನ್ನ ವಿವಾಹಿತ ಮಹಿಳೆ ದಾನ ಮಾಡಿದರೆ ಗಂಡನಿಗೆ ಶತ್ರುಗಳ ಕಾಟ ತಪ್ಪುತ್ತದೆ ಮತ್ತು ಶತ್ರು ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಎರಡನೆಯದು ಉಪ್ಪು. ಉಪ್ಪು ಮಂಗಳಕರ ವಸ್ತುವಾಗಿದ್ದು ಇದನ್ನ ದಾನ ಮಾಡುವುದರಿಂದ ನಿಮ್ಮ ಪತಿಯ ಅದೃಷ್ಟ ಒಳೆಯಲು ಪ್ರಾರಂಭವಾಗುತ್ತದೆ. ಮೂರನೆಯದಾಗಿ ಮಹಿಳೆಯು ಹಾಲು, ಅಕ್ಕಿ ಮತ್ತು ಸಕ್ಕರೆ ಈ ಮೂರು ವಸ್ತುಗಳನ್ನ ಸೋಮವಾರ ದಿನದಂದು ದೇವಸ್ಥಾನದಲ್ಲಿ ದಾನ ಮಾಡುವುದರಿಂದ ಆಕೆಯ ಪತಿಯು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತಾನೆ. ರೀಲ್ಸ್ ನೋಡುವುದರಿಂದ ನಿಮಗೆ ಅರಿವಿಲ್ಲದೆಯೇ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ತೂಕ ಹೆಚ್ಚಳ, ಹೃದಯಾಘಾತ, ದೃಷ್ಟಿಮಂದ, ಗ್ಯಾಸ್ಟ್ರಿಕ್. ಸರಿಯಾದ ಉತ್ತರ ತೂಕ ಹೆಚ್ಚಳ. ವೀಕ್ಷಕರೇ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡುವ ರೀಲ್ಸ್ ಹೆಚ್ಚು ವ್ಯಸನಕಾರಿಯಾಗಿದ್ದು ಒಮ್ಮೆ ನೋಡಲು ಶುರು ಮಾಡಿದರೆ ಸ್ಕ್ರೋಲ್ ಮಾಡುತ್ತಾ ಸಮಯ ಕಳೆಯುವುದೇ ಗೊತ್ತಾಗುವುದಿಲ್ಲ. ನೀವು ಹಲವಾರು ವಿಭಿನ್ನ ವಿಡಿಯೋಗಳನ್ನ ನೋಡುವುದರಿಂದ ನಿಮ್ಮ ಬೆರಳುಗಳು ಸ್ಕ್ರೋಲಿಂಗ್ ಮಾಡುತ್ತಲೇ ಇರುತ್ತವೆ. ಇದು ಹೆಚ್ಚಿದ ಸಮಯ ಮತ್ತು ದೈಹಿಕ ಚಟುವಟಿಕೆಯ ಕೊರತೆಗೆ ಕಾರಣವಾಗಿ ತೂಕ ಹೆಚ್ಚಳವಾಗುತ್ತದೆ. ಆಹಾರದ ರೀಲ್ಗಳನ್ನ ನೋಡುವುದು ನಿಮ್ಮ ಮನಸ್ಸಿನ ಮೇಲೆ ಹಲವಾರು ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಈ ರೀಲ್ಗಳು ನಿಮ್ಮ ಮನಸ್ಥಿತಿಯನ್ನ ಹೆಚ್ಚಿಸಬಹುದು, ರಿಲ್ಯಾಕ್ಸ್ ನೀಡಬಹುದು ಮತ್ತು ವಿಭಿನ್ನವಾಗಿ ಅಡಿಗೆ ಮಾಡಲು ಐಡಿಯಾ ನೀಡಬಹುದು. ಆದರೆ ಆಹಾರ ಕುರಿತಾದ ರೀಲ್ಸ್ಗಳನ್ನ ನೋಡುವುದರಿಂದ ಅತಿಯಾಗಿ ತಿನ್ನುವುದು ಅಥವಾ ಅನಾರೋಗ್ಯಕ್ಕೀಡಾಗುವ ಸಾಧ್ಯತೆಗಳಿವೆ. ಏಕೆಂದರೆ ಪ್ರಚೋದನೆ ಮಾಡುವ ಆಹಾರಗಳಿಗೆ ನಿರಂತರವಾಗಿ ಒಡ್ಡಿಕೊಳ್ಳುವುದರಿಂದ ಮೆದುಳಿನ ಡೋಪಮೈನ್ ವ್ಯವಸ್ಥೆಯನ್ನ ಸಕ್ರಿಯಗೊಳಿಸುತ್ತದೆ ಮತ್ತು ಆಹ್ಲಾದಕರ ಭಾವನೆಗಳನ್ನ ಸೃಷ್ಟಿಸುತ್ತದೆ. ಹೀಗಾಗಿ ಜನರು ಆಹಾರಕ್ಕೆ ಸಂಬಂಧಿಸಿದ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ರೀಲ್ಸ್ ನೋಡುವುದನ್ನ ಕಡಿಮೆ ಮಾಡಿದರೆ ಉತ್ತಮ ಆರೋಗ್ಯ ಹೊಂದಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.